ಬಸವಣ್ಣ ದ್ವಿತೀಯಂತು ಲಿಂಗವು ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ. ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದೆನು ಗುರುವಿಯೋಗಿನಾಥ. ಆದಿಯಾಧಾರದಲಿಯಾದ ಪಂಚಮ ಸೀಮೆ ಗ್ರಾಮವೆಂಟನು ನೋಡಿ ಹತ್ತ ನೋಡಿ ಸೀಮೆ ಸಾಯುಜ್ಯದಲ್ಲಿ ಸಂಗಮವು ಆದೊಡೆ ಆ ಬಸವ ಪುತ್ರನೈಯೋಗಿನಾಥ, ಆ ಬಸವ ಪುತ್ರನೈಯೋಗಿನಾಥ. ತ್ರೈಭುವನ ತ್ರೈಲೋಕ ತ್ರೈಜಗವ ತ್ರೈತತ್ವ ತ್ರೈರೂಪ ತ್ರೈಭಾವ ತ್ರೈಶಕ್ತಿಯ ತ್ರೈಲಿಂಗ ಮಾಡಿ ನಿಂದನು ಎನ್ನ ಆ ಬಸವ ಪುತ್ರನೈಯೋಗಿನಾಥ, ಆ ಬಸವ ಪುತ್ರನೈಯೋಗಿನಾಥ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಮಂತ್ರಪುರುಷ ವಿಶ್ವಗುರು ಬಸವಣ್ಣನವರನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ ವೇದಿಕೆ ಮೇಲೆ ಕುಳಿತಿರುವಂತಹ ಪೂಜ್ಯರ ಪಾದ ಪದ್ಮಗಳಿಗೆ ಪೊಡಮಟ್ಟು, ವೇದಿಕೆ ಮೇಲೆ ಆಸೀನರಾದ ಶಿಕಾರಿಪುರದ ಎಲ್ಲ ಗಣ್ಯಾತಿ ಗಣ್ಯರೇ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಪೂಜ್ಯರಾಗಿರುವಂತಹ ಹಿರಿಯರು ಶರಣರಾಗಿರುವಂತಹ ಶರಣರಾದ ವೀರಬಸಪ್ಪ ಶೆಟ್ರು ಗೊಜನೂರ್ ಇವರ ಕುಟುಂಬ ವರ್ಗದವರೇ, ನೆರೆದಿರುವ ಎಲ್ಲ ತಾಯಂದಿರೇ, ಶರಣರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಅನಂತ ಶರಣು ಶರಣಾರ್ಥಿಗಳು. ಈ ದಿನ 2025 25ನೇ ತಾರೀಕು, 7ನೇ ತಿಂಗಳು, ಶುಕ್ರವಾರ, ಒಳ್ಳೆ ಶುಭ ಸಂದರ್ಭದಲ್ಲಿ ಗೊಜ್ನೂರರ ಮನೆಯಲ್ಲಿ, ಹೊಸ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಹೊರಗಡೆ ನೋಡ್ತಾ ಇದ್ವಿ ನಾವು ರೋಡ್ನಲ್ಲಿ ಹೋಗ್ಬೇಕಾದ್ರೆ, ಹೊರಗಡೆ ಹಳೆ ಮನೆ ಕಾಣಿಸುತ್ತೆ, ದೊಡ್ಡ ಮನೆ ಕಾಣಿಸುತ್ತೆ. ಹಳ್ಳಿಗಳಲ್ಲಿ ದೊಡ್ಡ ಮನೆ ಇದ್ರೆ ದೊಡ್ಡ ಮನೆಯವರು ಅಂತಾನೆ ಒಂದು ಹೆಸರಿರುತ್ತೆ. ಆದರೆ ನೀವು ಭಾಳ ಬುದ್ಧಿವಂತರು, ದೊಡ್ಡ ಪೇಟೆಯರು. ಮನೆಗೆ ಯಾಕೆ ದೊಡ್ಡ ಮನೆ ಅಂತ ಇಡ್ಬೇಕು, ಇಡೀ ಬೀದಿಗೆ ದೊಡ್ಡ ಪೇಟೆ ಅಂತ ಇಟ್ಕೊಂಡ್ಬಿಟ್ಟಿರಿ.
ಆದರೆ ಒಳಗಡೆ ನಾ ಎಂದೂ ಬಂದಿರಲಿಲ್ಲ ಈ ಮನೆಗೆ. ಒಳಗೆ ಬಂದರೆ ಇಲ್ಲೊಂದು ಅದ್ಭುತವಾದ ಲೋಕನೇ ಇದೆ, ಬಹಳ ಚೆಂದಾಗಿದೆ. ಮಹೇಶ್ ಅಣ್ಣರು ಭಾಳ ಬುದ್ಧಿವಂತರು, ಚಂದ ಕಟ್ಟಿದ್ದಾರೆ. ಈ ಫೀಲ್ಡ್ ಇದೆಯಲ್ಲ, ಇವತ್ತು ಸಾರ್ಥಕ ಆದ ಈ ಜಾಗಕ್ಕೆ. ಇದು ಮಹಾಮನೆ, ಮಹಾಮನೆ, ಮಹಾಮನೆ. ಹೀಗಿರಬೇಕು. ವಿಶಾಲವಾಗಿ ಎಲ್ಲಿರುತ್ತಲ್ಲ ಅಲ್ಲಿ ಖುಷಿ ಅನ್ಸುತ್ತೆ. ಪ್ರವಾಸಕ್ಕೆ ಹೋಗಿರ್ತೇವೆ, ನದಿ ಹತ್ರ ಕೂತ್ಕೊಂಡ್ರೆ ಖುಷಿ ಅನ್ಸುತ್ತೆ, ಗುಡ್ಡದ ಹತ್ರ ಕೂತ್ಕೊಂಡ್ರೆ ಖುಷಿ ಆಗೋದು, ನಿಮ್ಮ ತೋಟಕ್ಕೆ ಹೋದಾಗ ಖುಷಿ ಆಗುತ್ತೆ. ಯಾಕೆ? ವಿಶಾಲವಾಗಿರುತ್ತೆ. ಮನೆ ಅಂದರೆ ಚಿಕ್ಕದು, ಮಹಾಮನೆ ಅಂದರೆ ವಿಶಾಲವಾಗಿರೋದು, ಮಹಾಮನೆ ಅಂದರೆ ದೊಡ್ಡದು. ಬಸವಣ್ಣನವರು ಅದಕ್ಕೆ ಮಹಾಮನೆ ಅಂತ ಕರೆದ್ರು. ಒಂದೊಂದು ಪದಕ್ಕೂ ಅರ್ಥ ಇದೆ. ನೀವು ಪ್ರತಿಯೊಂದು ಪದವನ್ನು ಲಕ್ಷ್ಯ ಇಟ್ಟು ಕೇಳಬೇಕು. ಇವಾಗ ನಾನು 5 ನಿಮಿಷ ಮಾತಾಡ್ತೇನೆ ಅಷ್ಟೇ, ಸಮಯ ಭಾಳ ಆಯಿತು. ಹೊರಗಡೆ ಹಳೆ ಮನೆಯನ್ನು ಉಳಿಸ್ಕೊಂಡಿದ್ದಾರೆ, ಹಿಂಭಾಗದಲ್ಲಿ ಹೊಸ ಮನೆಯನ್ನು ಕಟ್ಟಿದ್ದಾರೆ, ಮಧ್ಯದಲ್ಲಿ ಮಹಾಮನೆ ಮಾಡ್ಕೊಂಡಿದ್ದಾರೆ. ಬಾವಿನೂ ಉಳಿಸ್ಕೊಂಡಾರೆ ನೋಡ್ರಿ, ಎಷ್ಟೋ ಸ್ಥಳ ಇದೆ. ನಾನು ಬನವಾಸಿಗೆ ಹೋದರೆ ಪ್ರತಿಯೊಂದು ಮನೆಗಳಲ್ಲೂ ಒಂದೊಂದು ಬಾವಿ ಇರುತ್ತೆ. ನಮ್ಮ ಶಿಕಾರಿಪುರದಲ್ಲಿ ಬಾವಿಗಳನ್ನು ನೋಡಿರಲಿಲ್ಲ, ಇವ್ರ ಮನೇಲಿ ನೋಡಿದೆ ನಾನು ಬಾವಿನ. ಯಾರ ಮನೇಲಿದ್ದಾವೋ ಗೊತ್ತಿಲ್ಲ ನನಗೆ ಬಾವಿ, ಇವ್ರ ಮನೇಲಿ ನೋಡಿದೆ ನಾನು ಮೊದಲನೇ ಬಾರಿಗೆ. ನಿಜಕ್ಕೂ ನಮ್ಮ ಶಿಕಾರಿಪುರದಲ್ಲಿ ದೊಡ್ಡಪೇಟೆ ಅಂದರೆ ಬಹಳ ವಿಶಿಷ್ಟವಾದ ಒಂದು ಸ್ಥಳ ಇದು. ಯಾವುದೇ ಗುರುಗಳು ಬರಲಿ ಮೊದಲು ಇಲ್ಲಿಗೆ ಬರ್ತಾರೆ. ಯಾವುದೇ ಪೂಜೆ ಪುನಸ್ಕಾರಗಳಾಗಲಿ ನಿಮ್ಮ ಬೀದಿಯಲ್ಲಾಗುತ್ತೆ. ಪ್ರಸಾದಕ್ಕೆಂತರೂ ಹೇಳಿ ಮಾಡಿಸಿದ ಬೀದಿ ಅಂದರೆ ನಿಮ್ಮ ದೊಡ್ಡಪೇಟೆ ನೋಡ್ರಿ. ಅಷ್ಟು ದೊಡ್ಡ ಗುಣ ನಮ್ಮ ತಾಯಂದ್ರಿಗೆ ಇಲ್ಲೆಲ್ಲ ಇದ್ದವ್ರಿಗೆ. ನಮ್ಮವ್ರು ಹೇಳ್ತಾ ಇದ್ರು, ಹಿರಿಯರು ಮಾತಾಡ್ತಾ, ಮಕ್ಕಳನ್ನ ಕರ್ಕೊಂಬರ್ರಿ ಅಂತ. ಇಲ್ಲೆಲ್ಲ ಮತ್ತೆ ಹಿರಿಯರೇ ಇದ್ದಾರೆ. ನಮ್ಮ ಮಹೇಶಣ್ಣರೊಬ್ಬರೇ ಚಿಕ್ಕರು ಅನ್ಸುತ್ತೆ ಇಲ್ಲಿ, ಯಾಕೆಂದ್ರೆ ಅವ್ರ ಮನೇಲಿ ಅವರಿದ್ದಾರೆ. ಎಲ್ಲ ಬೆರಳೆಣಿಕೆ ಎಷ್ಟು ಜನ ಇದ್ದಾರೆ. ನಾವು ಬೇರೆ ಪರಂಪರೆಯವರ ಬಗ್ಗೆ ಮಾತಾಡ್ತೇವೆ, ಆದರೆ ಅವರೆಲ್ಲ ಚಿಕ್ಕವರಾಗಿದ್ದಾಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ ಎಲ್ಲರೂ. ನಾವು ಮಕ್ಕಳನ್ನ ಕರ್ಕೊಂಬರಲ್ಲ, ಯಾಕೆಂದ್ರೆ ಮನೇಲಿ ಇಂಜಿನಿಯರ್ ಮಾಡಕ್ಕೆ ಬಿಟ್ಕೊಂಬಂದೇವೆ. ಅವತ್ತು ಹೋಮ್ವರ್ಕ್ ಹೋದ್ರೆ ಡಾಕ್ಟರ್ ಆಗಲ್ಲ, ಇಂಜಿನಿಯರ್ ಆಗಲ್ಲ, ಅವರು ಲೆಕ್ಚರ್ ಆಗಲ್ಲ, ಪ್ರೊಫೆಸರ್ ಆಗಲ್ಲ. ಹೌದಾ? ಸಂಸ್ಕಾರ ಬೇಕು. ಚಿಕ್ಕವರಿಗೆ ಆಗಿದ್ದಾಗೆ ಕಲಿಸ್ಬೇಕು. ದೊಡ್ಡವರಾದ್ಮೇಲೆ ಭಾಳ ಕಷ್ಟ ರೀ, ಕಲಿಯಲ್ಲ ಅವರು. ದೊಡ್ಡವರಾದ್ಮೇಲೆ ಕೇಳೋದೇ ಬೇರೆ. ಚಿಕ್ಕವರಾಗಿದ್ದಾಗ ಏನು ಬಿತ್ತುತ್ತವೆ ಅದನ್ನು ಬಿತ್ಕೊಳ್ತಾರೆ. ಹಸಿ ಗೋಡೆಗೆ ಕಲ್ಲು ಹಾಕಿದ್ರು ಅಂಟ್ಕೊಳ್ಳುತ್ತೆ, ಮೋಳೆ ಹಾಕಿದ್ರು ಅಂಟ್ಕೊಳ್ಳುತ್ತೆ. ಚಿಕ್ಕ ಮಕ್ಕಳಂದ್ರೆ ಹಸಿ ಗೋಡೆ ಇದ್ದಂಗೆ, ಏನು ಹಾಕಿದ್ರು ಅಂಟ್ಕೊಳ್ಳುತ್ತೆ. ಆದ್ರಿಂದ ನಾವು ಮುಂದಿನ ಪೀಳಿಗೆಗೆ ನಾವು ಬಹಳ ಜವಾಬ್ದಾರಿಯುತವಾಗಿ ನಡ್ಕೋಬೇಕ್ರಿ. ಇವಾಗ ಮಕ್ಕಳಿಗೆ ಆ ಸಂಸ್ಕಾರ ಕೊಡಲಿಕ್ಕೆ ಬಹಳ ಮುಂದೆ ಬರಬೇಕು. ನಮಗೆ ಒಂದು ನಂಬರ್ ಕಡಿಮೆ ಆದರೂ ಪರವಾಗಿಲ್ಲ, ಶಾಲೆಯಲ್ಲಿ ಓದಬೇಕಾದ್ರೆ ಮಕ್ಕಳನ್ನು ಹೇಗೆ ನಾವು ಕರ್ಕೊಂಬರ್ಬೇಕು, ಸಂಸ್ಕಾರ ಕಲಿಸ್ಬೇಕು ಅನ್ನೋದನ್ನು ಮೊದಲು ಕಲಿಬೇಕು. ಏಕೆಂದ್ರೆ ಕೆಲವು ಮನೆಗಳಲ್ಲಿ ನಡೀತಾ ಇಲ್ಲ. ಹ್ಯಾಗೆ ಬೆಳಗ್ಗೆ ಏಳಬೇಕು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು, ದೇವ್ರ ಮನೆಗೆ ಹೋಗಬೇಕು, ವಚನ ಹೇಳಬೇಕು, ಪ್ರಾರ್ಥನೆ ಮಾಡಬೇಕು, ಊಟ ಹೇಗೆ ಮಾಡಬೇಕು ಮಕ್ಕಳಿಗೆ ಕಲಿಸ್ಬೇಕಲ್ವಾ? ಮಕ್ಕಳಿಗೆ ಕಲ್ಸಲ್ಲ ನಾವು, ನಾವೇ ಉಣಿಸ್ತೇವೆ. ಮೊಬೈಲ್ ಕೊಟ್ಟು ನಾವೇ ಊಟ ಮಾಡಿಸ್ತೇವೆ, ಊಟನೂ ಮಾಡಲ್ಲ ಅವು. ಆಮೇಲೆ ಹಾಸಿಗೆ ಹೊದಿಕೆಯಿಂದ ಹಿಡಿದು, ಸ್ಕೂಲ್ ಬ್ಯಾಗ್ ಇಡೋದ್ರಿಂದ ಹಿಡಿದು, ಬಟ್ಟೆ ಹಾಕ್ಕೊಳ್ಳೋದ್ರಿಂದ ಹಿಡಿದು, ಬಂದು ಹೋದವ್ರನ್ನ ಹೇಗೆ ಮಾತಾಡಿಸ್ಬೇಕು ಅನ್ನೋದ್ರಿಂದ ಹಿಡಿದು, ಜೊತೆಗೆ ಹೇಗೆ ದುಡಿತೀರಲ್ಲ ಅದನ್ನು ಹ್ಯಾಂಗೆ ಬಳಸಬೇಕು, ಖರ್ಚು ಹೇಗೆ ಮಾಡಬೇಕು, ಇಂಥ ಜೀವನದ ಪಾಠಗಳನ್ನು ನಾವು ನಮ್ಮ ಮಕ್ಕಳಿಗೆ ಹೇಳ್ಕೊಡ್ಬೇಕು. ಈಗ ಬಹಳ ತೊಂದರೆ ಆಗ್ತಾಯಿದ್ದೀರಿ. ನಾನು ಇವತ್ತು ಬೆಳಗ್ಗೆ ಈ ಜಮಾತೆ ಇಸ್ಲಾಮಿಯವರು ಆಶ್ರಮಕ್ಕೆ ಬಂದಿದ್ದರು. ಅವರು ಸುಮಾರು ಶಿರಾಳಕೊಪ್ಪದವ್ರು ಒಂದು 10-15 ಜನ ಸೇರಿದ್ರೆಲ್ಲ, ನಮ್ಮ ಶರಣ ಸಾಹಿತ್ಯ ಪರಿಷತ್ನವರೆಲ್ಲ, ಸ್ಥಾನಿಕರೆಲ್ಲರೂ, ಶಶಿಧರ್ ಸ್ವಾಮಿಯವರೆಲ್ಲ. ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮ ಮನೆಗಳಲ್ಲಿ, ನಮ್ಮ ಮಸೀದಿಗಳಲ್ಲಿ, ನಮ್ಮ ಮಠಗಳಲ್ಲಿ ನಮ್ಮ ಸಂಸ್ಕಾರವನ್ನು ನಾವು ಹಾಗೆ ಉಳಿಸ್ಕೊಳ್ಳೋಣ. ಏಕೆಂದರೆ ನಾವು ನಿಮ್ಮ ದೇವಸ್ಥಾನಕ್ಕೆ ಬಂದು ನಿಮ್ಮ ಮಠಕ್ಕೆ ಬಂದು ಭಸ್ಮ ಧರಿಸ್ಕೊಳ್ರಿ ಅಂದ್ರೆ ನಮಗಾಗಲ್ಲ. ನೀವು ಮಸೀದಿಗೆ ಬಂದು ಬಂದು ನಮ್ಮ ಟೋಪಿ ಹಾಕ್ಕೊಳ್ರಿ ಅಂದರೆ ನಿಮಗಾಗಲ್ಲ. ಹೌದಾ? ಹುಟ್ಟಿದಾಗ ನಾವೇನು ಕಲ್ತಿರ್ತೇವೋ ಅದೇ ನಮಗೆ ಬರುತ್ತೆ. 20 ವರ್ಷ ಆದ್ಮೇಲೆ ಅದನ್ನು ಬಿಡ್ರಿ ಅಂದ್ರೆ ನಮಗೆ ಬಿಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ಮನಸ್ಸು ಅದರೊಳಗೆ ಅನುರಣಿತವಾಗಿ ಒಗ್ಬಿಟ್ಟಿರುತ್ತೆ ನಮಗೆ. ಅದಕ್ಕೆ ನಮ್ಮ ನಮ್ಮ ಮಸೀದಿಗಳಲ್ಲಿ, ನಮ್ಮ ನಮ್ಮ ಮಠಗಳಲ್ಲಿ ಏನೇನಿದೆಯೋ ಅದನ್ನೇ ಉಳಿಸ್ಕೊಳ್ಳೋಣ, ಅದನ್ನು ಗಟ್ಟಿಯಾಗಿ ಉಳಿಸ್ಕೊಳ್ಳೋಣ. ಹೊರಗೆ ಬಂದಾಗ ಎಲ್ಲರೂ ಸಹೋದರರಂತೆ ಬದುಕೋಣ. ಮನೆಯನ್ನು ಗೆದ್ದು ಮಾರನ್ನು ಗೆಲ್ಲಬೇಕು. ನಮ್ಮ ಮನೆಯನ್ನು ಗೆಲ್ಲಬೇಕಲ್ವಾ? ನಮ್ಮ ಸಂಸ್ಕಾರ ಏನು, ನಮ್ಮ ಧರ್ಮ ಏನು? ನಾವೀಗೆಲ್ಲ ಭಾಷಣ ಮಾಡ್ತಾ ಇದ್ದೇವೆ, ಪ್ರವಚನ ಮಾಡ್ತೇವೆ, ಕೇಳ್ತೇವೆ. ಮನೆಗಳಲ್ಲಿ ಮಾತ್ರ ಬೇರೆ ಬೇರೆ ಪದ್ಧತಿಗಳನ್ನು ರೂಢಿಸ್ಕೊಂಡೇವೆ. ಅಂದ್ರೆ ಮನಸ್ಸು ಸುತ್ತು ಬಳಸಿ ಸುತ್ತು ಬಳಸಿ ಹೋಗ್ತದೆ, ನಮಗೆ ಮುಕ್ತಿನೇ ಸಿಗಲ್ಲ. ನಮಗೆಲ್ಲ ಬೇಕಾಗಿರೋದು ಸುಖ, ಶಾಂತಿ, ನೆಮ್ಮದಿ, ತೃಪ್ತಿ, ಮುಕ್ತಿ, ಮೋಕ್ಷ. ಹೌದಿಲ್ಲ? ಎಲ್ಲ ಮಾಡೋದು ಯಾಕ್ರಿ? ಮನೆ ಕಟ್ಟಿಸ್ಮೇಲೆ ನಾವು ಸುಖವಾಗಿರ್ತೇವೆ ಅಂತ ನಾವು ಅಂದ್ಕೊಂಡೇವಿ. ವಸ್ತುಗಳು ಬಂತು, ಮನೆ ಕಟ್ಟಿಸಿದ್ರಿ, ವಸ್ತುಗಳು ಬಂತು, ಮಂಚ ಬಂತು, ರೂಮ್ ಬಂತು, ಎಲ್ಲ ಬಂತು, ಟಿವಿನೂ ಬಂತು, ಎಲ್ಲ ಬಂತು. ವಸ್ತುಗಳಿಂದ ಸುಖ ಸಿಗ್ತದೆ. ಆದರೆ ಸುಖ ಕೇವಲ ವಸ್ತುಗಳಲ್ಲಿಲ್ಲ, ಮನಸ್ಸಿನಲ್ಲೂ ಇದೆ. ಶಾಂತಿ ಬೇಕು ಅಂದರೆ ಮನೆಯಲ್ಲಿರುವ ಮನುಷ್ಯರ ಮನಸ್ಸು ಸರಿ ಇರಬೇಕಲ್ಲ.
ಮನಸ್ಸು ಸರಿ ಇರಬೇಕಲ್ಲ, ಆ ಮನಸ್ಸನ್ನು ವಸ್ತುವಿನಿಂದ ತುಂಬಿಸೋಕ್ಕಾಗಲ್ಲ. ಅದನ್ನು ಜ್ಞಾನದಿಂದಲೇ ತುಂಬಿಸ್ಬೇಕು, ಸಂಸ್ಕಾರದಿಂದಲೇ ತುಂಬಿಸ್ಬೇಕು. ಒಂದು ವಸ್ತು ಕಡಿಮೆ ಇದ್ರೂ ಪರವಾಗಿಲ್ಲ, ಅಲ್ಲಿ ಸಂಸ್ಕಾರವಿಲ್ಲದ ಮನಸ್ಸು ಇದ್ದಂತಹ ವ್ಯಕ್ತಿಗಳಿದ್ದರೆ ಆ ದೊಡ್ಡ ಮನೆ ಆದರೂ ದೆವ್ವನ ಮನೆಯೇ ಆಗ್ತದೆ. ಹಾಳು ಬಿದ್ದ ಮನೆ ದೆವ್ವನ ಮನೆ ಅಂತ ಕರಿತೇವೆ. ಆದರೆ ಒಂದೊಂದು ಮನೆಯಲ್ಲಿ ಬೇರೆ ಬೇರೆನೇ ಇದ್ದಾಗ ಅದು ದೆವ್ವನ ಮನೆಯೇ ಆಗ್ತದೆ. ಯಾರು ನೋಡಲ್ಲ, ಮಾತಾಡ್ಸಲ್ಲ. ಅವ್ರು ಹೋದಾಗ ಇವ್ರು ಬರಲ್ಲ, ಇವ್ರು ಉಣ್ಬೇಕಾದ್ರೆ ಅವ್ರು ಬರಲ್ಲ. ನೀವು ಉಣ್ರಿ, ನಾವು ಹೆಂಗಾರ ಉಣ್ತೀವಿ, ನೀವು ಮಲ್ಕೊಳ್ರಿ, ಹೆಂಗಾರ ಮಲ್ಕೊತೀವಿ. ಒಂದು ರೀತಿಯಿಂದ ನೋಡ್ರಿ, ನಾವೆಲ್ಲ ಈಗೆಲ್ಲರೂ ಅನ್ಕೊತಾ ಇದ್ದೀರಿ ಗ್ಯಾಸ್ ಬಿಡೋಕ್ಕಾಗಲ್ಲ, ಯಾಕೆಂದ್ರೆ ಅಡಿಕ್ಟ್ ಆಗ್ಯಾರ. ಕರೆಂಟ್ ಬಿಡೋಕ್ಕಾಗಲ್ಲ, ರೂಮ್ಗಳನ್ನು ಬಿಡೋಕ್ಕಾಗಲ್ಲ. ಈಗೆಲ್ಲರೂ ರೂಮ್ ಕಟ್ಕೊಂಡು ನಮ್ಮ ರೂಮಿಗೆ ಹೋದ್ಮೇಲೆ ನಾವು ಆರಾಮಪ್ಪ. ಸಾಮೂಹಿಕವಾಗಿ ಯಾರನ್ನ ಮಲ್ಕೊಳ್ಳೋಕೆ ಇಷ್ಟಪಡ್ತಾರ? ಬಹಳ ಕಡಿಮೆ. ಹೌದು, ವ್ಯವಸ್ಥೆಗಳನ್ನು ಮಾಡ್ಕೊಂಡ್ವಿ. ಕನಿಷ್ಠ ಒಂದು ಹೊತ್ತಾದರೂ ನಾವೆಲ್ಲರೂ ಕೂಡಿ ಉಣ್ಣುವಂತಹ ಒಂದು ಮನಸ್ಥಿತಿ, ಕೂಡಿ ಚಿಂತನೆ ಮಾಡುವಂತಹ ಮನಸ್ಥಿತಿ, ಇಂತಹ ಭಾವನೆಗಳನ್ನು ನಾವು ಕಲ್ತ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ. ಕನಿಷ್ಠ ನಮ್ಮ ಮಕ್ಕಳಿಗೆ ಈ ಸಂಸ್ಕಾರಗಳನ್ನ ನಾವು ಮಾಡಿ ಕಲಿಸ್ಬೇಕು. ಅದನ್ನು ಕಲ್ಸಕ್ಕೆ ನಾವು ಪ್ರಯತ್ನ ಮಾಡಲೇಬೇಕು. ಇಲ್ಲ ಅಂದರೆ ಇನ್ನು 10 ವರ್ಷ 20 ವರ್ಷ ಅನ್ನೋದ್ರಾಗೆ ನಮ್ಮ ಸಮಾಜ ಯಾವ ಹಂತಕ್ಕೆ ಹೋಗ್ತದೆ ಅಂತ ಹೇಳಲಿಕ್ಕಾಗಲ್ಲ. ನೋಡ್ರಿ, ನಾವು ಮೊದಲು ಚಿಕ್ಕವರಾಗಿದ್ದಾಗ ಓದೋದೆಲ್ಲ ಚಿಕ್ಕಮ್ಮನ ಮನೆಯಲ್ಲೋ ದೊಡ್ಡಮ್ಮನ ಮನೆಯಲ್ಲೋ ಇದ್ದು ಓದ್ತಾ ಇದ್ವಿ. ಬರಬರುತ್ತಾ ಏನಾಯ್ತು, ಹಾಸ್ಟೆಲ್ ವ್ಯವಸ್ಥೆ ಬಂತು. ಹಾಸ್ಟೆಲ್ ವ್ಯವಸ್ಥೆ ಬಂದಾಗ ಯಾರು ಬೀಗರ ಮನೆ ಬಿಡೋದು ಬೇಡಪ್ಪ, ಯಾರ ರೂಮ್ ನಮಗೆ ಯಾಕೆ, ನಾವು ದುಡ್ಡು ಕೊಟ್ಟರು ಪರವಾಗಿಲ್ಲ, ನಾವು ಹಾಸ್ಟೆಲ್ ಬಿಡ್ತೇವೆ, PGಯಲ್ಲಿ ಬಿಡ್ತೇವೆ, ಅಲ್ಲಿ ಬಿಡ್ತೇವೆ ಅಂತ ಬಿಡೋದು ಕಲ್ತ್ವಿ. ಅದೊಂಥರ ಚೆನ್ನಾಗಿ ಅನ್ನಿಸ್ತು. ಸ್ವಲ್ಪ ವರ್ಷ, ಸ್ವಲ್ಪ ವರ್ಷ ಚೆನ್ನಾಗಿ ಅನ್ನಿಸ್ತದು. ಆದ್ರೆ ಇವಾಗ ಅದೇ ನಮಗೆ ಮುಳುವಾಗಿದೆ, ಅದೇ ಮುಳುವಾಗಿದೆ. ಅಲ್ಲಿ ಇದ್ದವರೆಲ್ಲ ಮನೆಗೆ ಬಂದು ಕೆಲಸ ಮಾಡಲ್ಲ, ಹೊಂದ್ಕೊಳ್ಳಲ್ಲ. ಈ ಗೌರ್ಮೆಂಟ್ ಹಾಸ್ಟೆಲ್ಗಳನ್ನು ಕಟ್ಟಿದ್ರು, ಗೌರ್ಮೆಂಟ್ ಹಾಸ್ಟೆಲ್ಗಳಲ್ಲಿ ಓದೋಂಥ ವಿದ್ಯಾರ್ಥಿಗಳಿಗೆ ಅನ್ನದ ಬೆಲೆ ಗೊತ್ತಿಲ್ಲ, ಪೆನ್ನಿನ ಬೆಲೆ ಗೊತ್ತಿಲ್ಲ, ನೋಟ್ಬುಕ್ಕಿನ ಬೆಲೆ ಗೊತ್ತಿಲ್ಲ, ಬ್ಯಾಗಿನ ಬೆಲೆ ಗೊತ್ತಿಲ್ಲ, ಕೆಲಸದ ಬೆಲೆ ಅಂತೂ ಗೊತ್ತೇ ಇಲ್ಲ. ಅಪರೂಪಕ್ಕೆ ಮನೆಗೆ ಹೋದಾಗ ಮನೆಯವರೆಲ್ಲ ಪ್ರೀತಿ ಮಾಡ್ತಾರೆ, ಚಂದ ಒಳ್ಳೊಳ್ಳೆ ಊಟ ತಿಂಡಿ ಕೊಟ್ಟು ಕಳಿಸ್ತಾರೆ. ಮತ್ತು ಹಾಸ್ಟೆಲ್ ಬಂದಾಗ ಅದೇನೇ. ನಾನು ಏಕೆಂದರೆ ಈಗ ನಾವು ಅನಾಥಾಶ್ರಮ ಮಾಡಿದ್ಮೇಲೆ ನಂಗೆ ಅನುಭವಕ್ಕೆ ಬಂತು. ಈಗಲೂ ನಾವು ಅಲ್ಲೊಂದು ಹಾಸ್ಟೆಲ್ ಇದೆ ನೋಡ್ತೇವೆಲ್ಲ, ನಮಗೆ ಒಂದೊಂದು ಅಗುಳು ಅನ್ನ ಚೆಲ್ಲಬೇಡ್ರಿ ಅಂತ ಮನೇಲಿ ಹೇಳ್ಕೊಡ್ತಾ ಇದ್ರು. ಇಲ್ಲಿ ಹಾಗಿಲ್ಲ, ಅನ್ನಕ್ಕೆ ಬೆಲೆ ಇಲ್ಲ. ಸ್ವಲ್ಪ ರುಚಿ ಕೆಟ್ಟರು ಊಟ ಚೆಲ್ತಾರೆ, ಅಥವಾ ಅವ್ರ ವಸ್ತುನ ಇವ್ರು ಕದೀತಾರೆ, ಇವ್ರ ವಸ್ತುನ ಅವ್ರು ಕದೀತಾರೆ, ದುಡ್ಡು ಕದೀತಾರೆ. ಇದನ್ನ ದಿನ ಪೂರ್ತಿ ಅದನ್ನು ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಷ್ಟದಂತಹ ಪರಿಸ್ಥಿತಿಗಳು ಈಗ ನಾವು ಹಾಸ್ಟೆಲ್ಗಳಲ್ಲಿ ನೋಡ್ತಾ ಇದ್ದೀವಿ. ಮತ್ತು ಅದನ್ನೆಲ್ಲ ಶಾಲೆಗಳಲ್ಲಿ ಮಾತ್ರ ಒಳ್ಳೇದನ್ನ ಹೇಳ್ತಾರೆ, ಇರುವ ವ್ಯವಸ್ಥೆಯಲ್ಲಿ ಹಾಗಾಗುತ್ತೆ. ಮತ್ತೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಟ್ರೆ ಮತ್ತೆ ಹೋಗಿ ಟೀಕೆ ಮಾಡ್ತಾರೆ, ಇವ್ರು ಅದು ಮಾಡ್ಯಾರೆ, ಇವ್ರು ಇದು ಮಾಡ್ಯಾರೆ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಸವಲತ್ತುಗಳು ಬೇಕು, ಆದರೆ ತಿದ್ದಿಕೊಳ್ಳುವಂತಹ ಮನಸ್ಥಿತಿಗೆ ಬಹಳ ಕಡಿಮೆ ಆಗಿದೆ.
ಎಲ್ಲರೂ ವಿಚಾರ ಮಾಡ್ರಿ. ಯಾಕೆಂದ್ರೆ ಈಗ ನಾವೆಲ್ಲ ಮಾಡ್ತಾ ಇರೋದು ಯಾಕೆ? ಧರ್ಮದ ಸಂಸ್ಕಾರಗಳನ್ನು ನಾವು ಕಲಿಬೇಕು, ಕಲಿಸ್ಬೇಕು ಅಂತ ಏನು ಹೋರಾಡ್ತಾ ಇದ್ದೀವಲ್ಲ, ಮೊದಲು ಬದುಕಿನ ಬೆಲೆಯನ್ನು ನಾವು ಕಲಿಬೇಕಾಗಿದೆ. ಶರಣ ಧರ್ಮ ಬದುಕಿನ ಬೆಲೆಯನ್ನು ಕಲಿಸ್ತು. ನಡೆಯ ಕಲಿಸಿದ ಬಸವ, ನುಡಿಯ ಕಲಿಸಿದ ಬಸವ, ಉಡಲು ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ. ನಡೆ ನುಡಿ, ಬದುಕೋದು ಹೇಗೆ, ತಿನ್ನೋದು ಹೇಗೆ? ಈಗ ಇವತ್ತಿಲ್ಲಿ ಖುಷಿಯಾಗಿ ನಾವು ಕುತ್ಕೊಂಡೇವೆ ಅಂದರೆ ಇವ್ರ ಮನೆಯವರ ಒಂದು ಸಂಸ್ಕಾರದಿಂದ, ಸ್ವಚ್ಛತೆಯಿಂದ ನಾವಿಷ್ಟೆಲ್ಲರೂ ಖುಷಿಯಾಗಿ ಕುತ್ಕೊಂಡೇವೆ, ಹೌದ್ರಾ? ಇದೇ ರೀತಿ ವಾತಾವರಣ ನಾವೆಲ್ಲ ಹಲವಾರು ಮನೆಗಳಲ್ಲಿ ಕಾಣ್ತೇವೆ. ಆದರೆ ಮುಂದೆ ಇನ್ನು 10-20 ವರ್ಷದಲ್ಲಿ ಏನಾಗಬಹುದು? ನಮಗೆ ಸೌಕರ್ಯ ಸಿಕ್ಕಿದೆ, ಆದರೆ ಮನಸ್ಥಿತಿ ದೂರ ಆಗಿದೆ. ಆ ಮನಸ್ಥಿತಿ ಹದುಳಿಗ ಆಗಬೇಕು, ಹದುಳಿಗ ಆಗಬೇಕು. ನೋಡ್ರಿ, ನನಗಂತೂ ಕರೆಕ್ಟಾಗಿ ಗೊತ್ತಾಗ್ಬಿಟ್ಟಿದೆ ಈಗ. ಒಳ ಹೊರಗು ಶುದ್ಧವಾದವರಿಗಲ್ಲದೆ ಕಲ್ಯಾಣವು ಹೋಗಬಾರದು. ಅಕ್ಕ ಹೇಳ್ತಾ ಇದ್ದಾರಲ್ಲ, ಕಲ್ಯಾಣವೆಂಬುದಿನ್ನಾರಿಗೂ ಹೋಗಬಾರದು, ಅಸಾಧ್ಯವಯ್ಯ. ಆಸೆಯಾಮಿಷವ ನಳಿದವರಿಗಲ್ಲದೆ ಕಲ್ಯಾಣದತ್ತ ನಡಿ ಇಡಬಾರದು. ಒಳ ಹೊರಗು ಶುದ್ಧವಾದವರಿಗಲ್ಲದೆ ಕಲ್ಯಾಣವು ಹೋಗಬಾರದು. ಒಳಗೆ ತಿಳಿದು ಚೆನ್ನ ಮಲ್ಲಿಕಾರ್ಜುನಂಗೊಲಿದು ಉಭಯ ಲಜ್ಜೆ ಎಳಿದೆನಾಗಿ ಆನು ಕಲ್ಯಾಣವ ಕಂಡು ನಮೋ ನಮಃ ಎನಿದಂತೆ. ಇವತ್ತಿದು ಕಲ್ಯಾಣ, ಇದು ಮಹಾಮನೆ, ಇದೇ ಒಂದು ಚಿಕ್ಕ ಕಲ್ಯಾಣ ಪಟ್ಟಣ ಅಂತ ಅನ್ಕೊಳ್ಳಿ. ಇಲ್ಲಿ ಹದುಳಿಗ ಮನಸ್ಸಿದ್ದವ್ರು ಸೇರಿದ್ದಾರೆ. ನನಗನ್ಸುತ್ತೆ, ಯಾರಲ್ಲಿ ಒಳಗೂ ಹೊರಗೂ ಒಂದೇ ಮನಸ್ಥಿತಿ ಇರ್ತದಲ್ಲ, ಅವ್ರ ಮಾತಿನ ದಾಟಿನೇ ಬೇರೆ ಇರುತ್ತೆ, ಅವರು ಮಾತಾಡೋ ದಾಟಿ ಬೇರೆ ಇರುತ್ತೆ, ಅವ್ರು ನೋಡೋ ದಾಟಿ ಬೇರೆ ಇರುತ್ತೆ, ಎಲ್ಲದೂ ಬೇರೆ ಇರುತ್ತೆ. ನಾವು ಒಂದೇ ಕೆಲಸ ಮಾಡೋಣ ಸಾಕು, ನಾವು ಜನರು ಹೊಗಳಲಿ ಅಂತ ಹೇಳಿ ದೊಡ್ಡ ಕೆಲಸ ಮಾಡಿ ಇಷ್ಟು ಕೆಲಸ ಮಾಡಿ ನಾವು ಮಾಡೇವಿ ಅನ್ಕೊಳ್ಳೋಕ್ಕಿಂತ ಒಂದೇ ಕೆಲಸ ಮಾಡಿದ್ರು ಪರವಾಗಿಲ್ಲ, ಶುದ್ಧವಾದ ಮನಸ್ಸಿನಿಂದ ಒಳ ಹೊರಗು ಒಂದೇ ರೀತಿಯ ಮನಸ್ಸಿನಿಂದ ಮಾಡೋಣ, ಅವಾಗ ಅದು ಸಕ್ಸಸ್ ಆಗುತ್ತೆ. ಕನಿಷ್ಠ ಪರಮಾತ್ಮನ ಪ್ರೀತಿ ಆದರೂ ನಮಗೆ ಸಿಗುತ್ತೆ. ಅದಕ್ಕಾಗಿಯೇ ಒಳಗೊಂದು ಹೊರಗೊಂದು ಇದ್ದು ಬಿಟ್ಟರೆ ನುಡಿಯೊಂದು ಮಾರುದ್ದ ನಡೆಯೊಂದು ಚೋಟುದ್ದಾದರೆ ಹಿಡಿದಿರ್ಪಲ್ಲಿಂಗ ಘಟಸರ್ಪ. ಅದಕ್ಕಾಗಿಯೇ ನಡೆ ನುಡಿ ಒಂದಾಗಬೇಕು. ದೊಡ್ಡವರಿಂದ ಹಿಡಿದು ಚಿಕ್ಕವರಿಂದ ಹಿಡಿದು ಎಲ್ಲರಿಗೂ ನಾನು ಅದನ್ನೇ ಹೇಳೋದು. ನನ್ನನ್ನು ಸೇರಿಸ್ಕೊಂಡು ನಾನು ಅದನ್ನು ಅನುರಣಿತವಾಗಿ ಪಾಲನೆ ಮಾಡಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ದೇನೆ, ಮಾಡ್ತಾ ಇದ್ದೀನಿ ಕೂಡ. ಅದಕ್ಕೆ ಶುದ್ಧವಾದ ಮನಸ್ಸಿಲ್ಲದ್ರೆ ನಾವೇನು ಮಾಡಿದರೂ ಸಕ್ಸಸ್ ಆಗಲ್ಲ. ಆದ್ದರಿಂದ ನನಗೆ ಯಾವುದೇ ಆಗಿರಲಿ ನಾವು ಪ್ರೀತಿಯಿಂದ ಮಾಡೋಣ. ತಾಯಂದರು ಪ್ರೀತಿಯಿಂದ ಅಡುಗೆ ಮಾಡಿದರೆ, ಶುದ್ಧದ ಮನಸ್ಸಿನಿಂದ ಅಡುಗೆ ಮಾಡಿದರೆ ರುಚಿಕಟ್ಟಾಗಿ ಮಾಡ್ತೀರಿ. ಸ್ವಲ್ಪ ಮಿಸ್ಟೇಕ್ ಆಗಬಾರ್ದಪ್ಪ ಅಂತ ಮನಸ್ಸಿಟ್ಟು ಮಾಡ್ತೀರಿ, ಹೌದಾ? ಅಷ್ಟೇ ಒಂದು ಉದಾಹರಣೆ. ಹಾಗೆ ನಮ್ಮ ಏನಿದೆ ನಮ್ಮ ನಮ್ಮ ಮನೆಯನ್ನು ನಾವು ಚಂದ ಮಾಡ್ಕೊಳ್ತಾ ಇದ್ದೀವಿ. ಹಿಂದೆಲ್ಲ ಊರವರೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದಿನ ತಿಪ್ಪೆ ಕ್ಲೀನ್ ಮಾಡ್ತಾಯಿದ್ರು, ರೋಡ್ ಕ್ಲೀನ್ ಮಾಡ್ತಾಯಿದ್ರು, ಚರಂಡಿ ಕ್ಲೀನ್ ಮಾಡ್ತಾಯಿದ್ರು, ಹಳ್ಳಿಗಳಲ್ಲಿ ನೋಡ್ತಾ ಇದ್ವಿ. ಈಗ ಅದೆಲ್ಲ ಗೌರ್ಮೆಂಟಿಗೆ ಬಿಟ್ಬಿಟ್ಟೇವಿ, ಮಾಡ್ರಿ ಅಂತ. ಪುರಸಭಾ ಮೆಂಬರ್ ಇಲ್ಲೇ ಇದ್ದಾಳೆ ರೇಣುಕಪ್ಪರು, ಎಲ್ಲ ಪುರಸಭೆಯರು ಇದ್ದಾರಲ್ಲ, ಅವ್ರು ಮಾಡ್ಕೊಳ್ಳಿ, ಅವ್ರ ಕೆಲಸ, ನಮ್ದಲ್ಲ. ನಮ್ಮ ಬಾಗ್ಲಾಗಿಂದ ಅಷ್ಟೇ ಚಂದ ಇರಬೇಕು ಅನ್ನೋ ಮನಸ್ಥಿತಿ ನಮಗಿದೆ. ನಾವು ಗೌರ್ಮೆಂಟು ಎರಡು ಒಟ್ಟಿಗೆ ಸೇರಿಬಿಟ್ರೆ ಹೆಂಗಾಗುತ್ತೆ ಕೆಲಸ? ಹೇಗಾಗುತ್ತೆ? ಯಾಕೆ ನಮ್ಮ ದೇಶ ತಾನೇ, ನಮ್ಮೂರು ತಾನೇ, ನಮ್ಮನೆ ತಾನೇ. ಈ ಮನಸ್ಥಿತಿ, ವಿಶಾಲ ಮನಸ್ಥಿತಿ ನಮಗೆ ಯಾವಾಗ ಬರ್ತದಲ್ಲ, ಆವಾಗ ನಾವೆಲ್ಲದರಲ್ಲೂ ಸಕ್ಸಸ್ ಆಗ್ತೇವೆ. ಆದ್ದರಿಂದ ಈ ಮಹಾಮನೆ ಅಂದ್ರೆ ಏನಪ್ಪ? ವಿಶಾಲವಾದ ಮನೆ, ದೊಡ್ಡ ಮನೆ. ಅದಕ್ಕಾಗಿಯೇ ಮನೆಗಳಲ್ಲಿ ಸಾಮಾನ್ಯವಾಗಿ ಎಲ್ಲರೂ ನೀವು ನಿಮ್ಮ ನಿಮ್ಮ ಮನೆಗಳಿಗೆ ಹೋದಾಗ ಏನಾಗುತ್ತೆ, ತೊಟ್ಲು ಕಾರ್ಯಕ್ರಮ, ಸೀಮಂತ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ ಇಂಥವನ್ನಷ್ಟೇ ಮಾಡ್ತೀರಿ. ಅಲ್ಲಿರೋ ಭಾವನೆನೇ ಬೇರೆ ಇರುತ್ತೆ. ಈ ರೀತಿ ಜ್ಞಾನದ ವಿಚಾರಗಳು ಹರಿದು ಬಂದಾಗ ಇಲ್ಲಿರುವ ಭಾವನೆಗಳೇ ಬೇರೆ ಬೇರೆ ಇರ್ತದೆ. ಯಾವಾಗ ಜ್ಞಾನದ ಚಿಂತನೆ ನಡೀತದೆ ಅದು ಮಹಾಮನೆಯಾಗ್ತದೆ, ಅದು ಮಹಾಮಠವಾಗ್ತದೆ. ಆದ್ರಿಂದ ಮಠಗಳು ಮನೆಗಳಾದಂತಹ ಸಂದರ್ಭದಲ್ಲಿ ಮನೆಗಳೇ ಮಠಗಳಾಗ್ತವೆ ಅಂತ ಹೇಳಿ ಏನು ಹಿಂದೆ ಶರಣರು ಹೇಳಿದ್ರಲ್ಲ, ಈಗ ಮನೆಗಳು ಮಠಗಳಾಗಿದ್ದಾವೆ, ಮನೆಗಳು ಮಠಗಳಾಗಿದ್ದಾವೆ. ನೀವ್ಯಾರೂ ಸಾಮಾನ್ಯರಲ್ಲ. ನನಗೆ ಬಹಳ ಹೆಮ್ಮೆ ಇದೆ ಶಿಕಾರಿಪುರದ ಜನತೆ ಬಗ್ಗೆ. ಯಾಕೆಂದರೆ ಪರಿವರ್ತನೆ ಒಂದು ಕಡೆ ಆಗ್ತಾ ಇದೆ, ಇನ್ನೊಂದು ಕಡೆ ಅಧೋಗತಿಗೆ ಹೋಗ್ತಾ ಇರ್ಬೋದು. ಆದರೂ ಈಗೆಲ್ಲರೂ ಆಧ್ಯಾತ್ಮಕ್ಕೆ ಬರ್ತಾ ಇದ್ದಾರೆ, ಧಾರ್ಮಿಕಕ್ಕೆ ಬರ್ತಾ ಇದ್ದಾರೆ, ಆರೋಗ್ಯದ ನಿಯಮಕ್ಕೆ ಬರ್ತಾ ಇದ್ದಾರೆ. ಎಲ್ಲರೂ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ. ಮೇಲೆ ಮೇಲೆ ಎಲ್ಲರಿಗೂ ಕ್ಯಾನ್ಸರ್ ಬರ್ತಾ ಇದೆ, BP ಬರ್ತಾ ಇದೆ, ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ದಾವೆ. 25-26 ವರ್ಷದವ್ರು ಮೊನ್ನೆ ತಾನೇ ಎಷ್ಟೊಂದು ಜನ ಹಾರ್ಟ್ ಅಟ್ಯಾಕ್ ಆಗಿ ಸತ್ರು. ಇಂತಹ ಸ್ಥಿತಿ ಬರ್ತಾ ಇದೆ. ಆದ್ರಿಂದ ಆರೋಗ್ಯಕ್ಕಾಗಿ ನಾವು ಎಲ್ಲರೂ ಒತ್ತಡ ಮಾಡಬೇಕು ಅಥವಾ ಆರೋಗ್ಯಕ್ಕೆ ಒತ್ತು ಕೊಡಬೇಕು ಅನ್ನುವಂತಹ ಮನಸ್ಥಿತಿ ಹೆಚ್ಚು ಈಗ ಆಗಿದೆ. ಆದ್ರಿಂದ ಆರೋಗ್ಯ, ನಮ್ಮ ಮನಸ್ಸಿನ ಸ್ಥಿತಿ, ನಮ್ಮ ದೇಹ, ನಮ್ಮ ಉಸಿರು, ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ಭಾವ, ನಮ್ಮ ಚಿತ್ತ, ನಮ್ಮ ಅಹಂ, ಕೊನೆಗೆ ಆತ್ಮ, ಇಷ್ಟರ ಪರಿವರ್ತನೆಯೇ ಆಧ್ಯಾತ್ಮ. ಆ ದಾರಿಯಲ್ಲಿ ಬಸವಣ್ಣನವರು ನಮಗೆ ಬಹಳಷ್ಟು ಒಳ್ಳೆ ಮಾರ್ಗಗಳನ್ನು ಹಾಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಈ ಶ್ರಾವಣ ಮಾಸದ ಈ ಒಂದು ಅನುಭವದ ನುಡಿ ಎಲ್ಲರ ಮನೆ ಮನಗಳಲ್ಲಿ ಅನುರಣಿತವಾಗಲಿ, ನಮ್ಮ ಬದುಕು ಬಂಗಾರವಾಗಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೇನೆ. ಇದಿನ್ನೂ ಒಂದು ತಿಂಗಳುಗಟ್ಟಲೆ ನಡೀತದೆ. ಎಲ್ಲ ಮನೆಗಳಿಗೆ ಸಾಧ್ಯವಾದರೆ ಎಲ್ಲರೂ ಹೋಗ್ರಿ, ಇಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕ ನಡೀತಾ ಇದ್ದರೆ ನಿಮ್ಮ ನಿಮ್ಮ ಮನೆಗಳಿಗೆ ನೀವು ಹೋಗ್ರಿ. ಜೊತೆ ಕೊನೆ ದಿನ ಅಂತೂ ವಿರಕ್ತ ಮಠದಲ್ಲಿರುತ್ತೆ. ಬಸವಾಶ್ರಮದಲ್ಲೂ ಸಹ ಕೊನೆ ದಿನ 16ನೇ ತಾರೀಕು, ಅಂದರೆ ಕೊನೆ ವಾರ ಇಟ್ಕೊಂಡಿದ್ದೇವೆ ನಾವು, ಯಾವಾಗಲೂ ಕೊನೆ ವಾರ ಇಟ್ಕೊಳ್ತೇವೆ. 16ನೇ ತಾರೀಕು ಪ್ರಾರಂಭ ಆಗಿ 24ಕ್ಕೆ ಅಲ್ಲಿ ಮುಕ್ತಾಯವಾಗ್ತದೆ. ಪ್ರತಿನಿತ್ಯ ಅಲ್ಲಿ ಸಹ ದಾನಮ್ಮ ತಾಯಿಯವರ ಪೂಜೆ, ಪ್ರವಚನ, ಹಾಗೆ ಅನುಭವ, ದಾಸೋಹ ಎಲ್ಲ ಇರ್ತಾ ಇದೆ. ನಿಮ್ಮ ಭಾಗದವರು ತುಂಬ ಜನ ಬರ್ತಾ ಇದ್ದಾರೆ. ನೀವು ಎಲ್ಲರೂ ಅಲ್ಲಿ ಬನ್ನಿ. ಪ್ರತಿ ವರ್ಷ ಬರ್ತಾರೆ. ಇಲ್ಲೆಲ್ಲ ಇದ್ದಾರೆ, ನಮ್ಮ ಸೂರಿಕಂಡೆ ಶಾಂತಕ್ಕರಿದ್ದಾರೆ, ಉಡ್ಚಾಣ್ ಪುಷ್ಪಕರ ಇದ್ದಾರೆ, ನಮ್ಮ ಉಮ್ಮಕ್ಕರಿದ್ದಾರೆ, ಇವರೆಲ್ಲ ನಮ್ಮ ಜಯಕ್ಕರು, ಯಾರ್ಯಾರು ಇದ್ದಾರೆ, ರತ್ನಕ್ಕರು ಎಲ್ಲರೂ ಇದ್ದಾರೆ, ಭಾಳ ಜನ, ಗೊಜ್ನೂರು ಲೋಹಿತಮ್ಮರು, ಅವ್ರು ಪ್ರತಿ ವರ್ಷ ಬರ್ತಾರೆ, ತಪ್ಪದೇ ಬರ್ತಾರೆ. ನಮ್ಮ ಇವ್ರ್ಯಾರು ಹೊನ್ಶೆಟ್ರು ಮನೆಯವರು ಎಲ್ಲರೂ ಇಲ್ಲೆಲ್ಲ ಇದ್ದಾರೆ, ಅಕ್ಕಪಕ್ಕದ ನಮ್ಮ ಕಾಂತಣ್ಣರೆಲ್ಲ. ನಮಗೊಂದು ಖುಷಿಯಾಗಿದ್ದು ಅಂದರೆ ನಮ್ಮ ಮಡ್ಡಿ ವೀರಭದ್ರಪ್ಪರ ಸೊಸೆ ಇಲ್ಲಿ ಪುರಸಭೆಗೆ ಅಧ್ಯಕ್ಷರಾಗಿ, ಚಂದ್ರಪ್ಪರ ಮಡ್ಡಿ ಚಂದ್ರಪ್ಪರ ಗೌರಮ್ಮರ ಸೊಸೆ ಪುರಸಭಾ ಮೆಂಬರಾಗಿ ಹೊರಗೆ ಅಡ್ಡಾಡಕ್ಕೆ ಹಿಡಿದ್ರಲ್ಲ, ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಮೊದಲನೇ ಸಲ ನಾವು ಈ ಅನುಭವ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಅವ್ರ ಮನೆಯಲ್ಲಿ ಮಾಡಿದ್ದು. ಅವ್ರದ್ದೇನು ಹೊಸ ಮನೆ ಕಟ್ಟಿದ್ರಲ್ಲ, ಹಿಂಭಾಗದಲ್ಲಿ ಜಾಗ ಇದೆ, ಮೊದಲನೇ ಬಾರಿ ಅವ್ರ ಮನೆಯಲ್ಲಿ ಮಾಡಿದ್ದು. ಹೊಸ ಸೊಸೆಯರಂದ್ರು ಬಂದಿದ್ರು ಇನ್ನು ಆ ಸಂದರ್ಭಕ್ಕೆ, ಅವರಿನ್ನೂ ತುಂಬ ಚಿಕ್ಕವರಾಗಿದ್ದರು ಅವಾಗ ಮಾಡಿದ್ದು. ಆಮೇಲೆ ದುದ್ದಿಹಳ್ಳಿ ಶಿವಗಣ್ಣರ ಮನೆಯಲ್ಲಿ ಅಲ್ಲಿಂದ ನಿರಂತರ ನಡೆದಿತ್ತು. ಒಂದು 2-3 ವರ್ಷ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮಗಳು ಅದು ನಡೀತಾ ಬಂದಿತ್ತು. ಅಂತ ಅದರೊಳಗೆ ಎಲ್ಲರೂ ಸಾಥ್ ಕೊಟ್ಟು ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆಗ್ತಾ ಇದೆ. ಇದಿನ್ನು ಮುಂದುವರಿಯಲಿ. ಜೊತೆಗೆ ನಮ್ಮ ಶಿಕಾರಿಪುರ ಅಂದರೆ ಹೆಮ್ಮೆಯ ಶಿಕಾರಿಪುರ ಆಗಬೇಕು. ಇಲ್ಲಿ ಒಳ್ಳೆಯ ಮನಸ್ಸಿದ್ದರು ನಾವೆಲ್ಲರೂ ಸೇರಬೇಕು, ಬೆಳಿಬೇಕು ಅಂತ ಹೇಳಿ ನಾನು ಆಶಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿ.